ಬಿಲ್ವಪತ್ರೆ ಎಲೆಯ ಮೇಲೆ ದೀಪ ಹಚ್ಚಿಟ್ರೆ ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಹೌದು, ಶಿವನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಬಿಲ್ವಪತ್ರೆ ಕೂಡ ಒಂದು. ಬಿಲ್ವಪತ್ರೆ ಹಾಗೂ ನೀರಿಲ್ಲದೆ ಶಿವಪೂಜೆಯನ್ನ ಮಾಡೋದು ಅಪೂರ್ಣವೆಂದು ಪರಿಗಣಿಸಲಾಗ್ತದೆ. ಶಿವನಿಗೆ ಪ್ರಿಯವಾದ ಈ ಬಿಲ್ವಪತ್ರೆ ಎಲೆಯಲ್ಲಿ ಮೂರು ಭಾಗಗಳಿರ್ತವೆ. ಈ ಮೂರು ಭಾಗಗಳನ್ನ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಅಂತ ಕರೆಯಲಾಗ್ತದೆ. ಶಿವನಿಗೆ ಈ ಮೂರು ಭಾಗಗಳಲ್ಲಿರುವ ಬಿಲ್ವಪತ್ರೆಯನ್ನೇ ಯಾವಾಗ್ಲೂ ಅರ್ಪಿಸಬೇಕು. ಸೋಮವಾರದ ದಿನದಂದು ಶಿವನಿಗೆ ಧೂಪ, ದೀಪ ಹಾಗೂ ಬಿಲ್ವಪತ್ರೆ ಎಲೆಯೊಂದಿಗೆ ಪೂಜೆಯನ್ನು ಸಲ್ಲಿಸಲಾಗ್ತದೆ. ಶಿವನಿಗೆ ಪ್ರಿಯವಾದ ಈ ಬಿಲ್ವಪತ್ರೆ ಎಲೆಯ ಮೇಲೆ ದೀಪವನ್ನ ಹಚ್ಚಿಟ್ಟು ಶಿವನಿಗೆ ಅರ್ಪಿಸಿದ್ರೆ ಕೆಲವು ದುಷ್ಪರಿಣಾಮಗಳಿಂದ ಮತ್ತು ಕೆಲವು ತೊಂದರೆಗಳು ದೂರವಾಗ್ತದೆ. ಹಾಗಾದ್ರೆ ಯಾವೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ಭಕ್ತಿಯಿಂದ ಮಹಾದೇವನಿಗೆ ಲೈಕ್ ಕೊಟ್ಟು ಆತನ ಆಶೀರ್ವಾದ ನಮ್ಮ ಮೇಲೆ ಮತ್ತು ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹರ ಹರ ಮಹಾದೇವ್ ಅಂತ ಕಮೆಂಟ್ ಮಾಡಿ. ಆತನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ತೊಂದರೆಗಳು ಎದುರಾಗೋದಿಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣುತ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಒಂದು ವೇಳೆ ನೀವು ಕೆಲಸ ಕಾರ್ಯಗಳಲ್ಲಿ ಪದೇ ಪದೇ ಸಮಸ್ಯೆಗಳನ್ನ ಅಥವಾ ತೊಂದರೆಗಳನ್ನ ಎದುರಿಸ್ತಿದ್ರೆ ಅಥವಾ ನೀವು ಮಾಡುವಂತಹ ಕೆಲಸದಲ್ಲಿ ವೈಫಲ್ಯವೇ ತುಂಬಿಕೊಂಡಿದ್ರೆ ಅಂತಹ ಸಮಯದಲ್ಲಿ ಸೋಮವಾರದ ದಿನದಂದು ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ಮುಂದೆ ಕುಳಿತು ಮೊದಲಿಗೆ ರಂಗೋಲಿಯನ್ನ ಅಥವಾ ಓಂ ಅಂತ ಬರೆದು ಅದರ ಮೇಲೆ ಬಿಲ್ವಪತ್ರೆ ಎಲೆಯನ್ನ ಇಡಬೇಕು. ನಂತರ ಬಿಲ್ವಪತ್ರೆ ಎಲೆಯ ಮೇಲೆ ಹಿಟ್ಟಿನ ದೀಪವನ್ನ ಇರಿಸಿ ದೀಪ ಹಚ್ಚಬೇಕು. ದೀಪ ಹಚ್ಚಿದ ಬಳಿಕ ಅಲ್ಲಿಯೇ ಕುಳಿತು ಓಂ ನಮಃ ಶಿವಾಯ ಎನ್ನುವ ಶಿವಮಂತ್ರವನ್ನ ಹನ್ನೊಂದು ಬಾರಿ ಪಠಿಸಬೇಕು. ಈ ರೀತಿಯಾಗಿ ಐದು ಸೋಮವಾರ ಬಿಲ್ವಪತ್ರೆ ಎಲೆಯ ಮೇಲೆ ಹಿಟ್ಟಿನ ದೀಪವನ್ನ ಬೆಳಕೋದ್ರಿಂದ ಜೀವನದಿಂದ ನಕಾರಾತ್ಮಕ ಪರಿಣಾಮಗಳು ಕಡಿಮೆಯಾಗಿ ಸಕಾರಾತ್ಮಕ ಶಕ್ತಿಯು ನಿಮ್ಮ ಜೀವನವನ್ನ ತುಂಬಿಕೊಳ್ತದೆ ಹಾಗೂ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಸಮಸ್ಯೆಗಳು ಎದುರಾಗೋದಿಲ್ಲ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದ್ರೆ ಅದರ ಕೆಟ್ಟ ಪರಿಣಾಮವನ್ನ ಕುಟುಂಬದ ಎಲ್ಲ ಸದಸ್ಯರು ಎದುರಿಸಬೇಕಾಗ್ತದೆ. ಮನೆಯಲ್ಲಿನ ವಾಸ್ತು ದೋಷದಿಂದಾಗಿ ಆ ಮನೆಯಲ್ಲಿ ವಾಸಿಸುವ ಜನರು ಮಾನಸಿಕ ಒತ್ತಡವನ್ನ, ಹಣಕಾಸಿನ ಸಮಸ್ಯೆಗಳನ್ನ ಹಾಗೂ ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸುವಂತಾಗ್ತದೆ. ಹಾಗಾಗಿ ಇದರಿಂದ ಅಂದ್ರೆ ಈ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳೋದಕ್ಕಾಗಿ ನೀವು ಸೋಮವಾರದ ದಿನ ಬೆಳಿಗ್ಗೆ ಎದ್ದು ಸ್ನಾನ ಇತ್ಯಾದಿಗಳನ್ನ ಮುಗಿಸಿ ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ನಂತರ ಶಿವಲಿಂಗದ ಮುಂದೆ ಕುಳಿತು ರಂಗೋಲಿಯನ್ನ ಅಥವಾ ಓಂ ಅಂತ ಬರೆದು ಅದರ ಮೇಲೆ ಒಂದು ಬಿಲ್ವಪತ್ರೆ ಎಲೆಯನ್ನ ಇಡಬೇಕು. ಬಿಲ್ವಪತ್ರೆ ಎಲೆಯನ್ನ ಇಟ್ಟು ಆ ಎಲೆಯ ಮೇಲೆ ಎಳ್ಳೆಣ್ಣೆ ದೀಪವನ್ನ ಹಚ್ಚಿಡಬೇಕು. ಇದಕ್ಕೆ ನೀವು ಮಣ್ಣಿನ ದೀಪವನ್ನ ಬಳಸ್ಕೊಳ್ಬೇಕು. ಈ ಮಣ್ಣಿನ ಎಳ್ಳೆಣ್ಣೆ ದೀಪವನ್ನ ಶಿವಲಿಂಗದ ಮುಂದೆ ಹಚ್ಚಿಡುವಾಗ ಓಂ ಸರ್ವಾತ್ಮನೇ ನಮಃ ಅನ್ನುವ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಬೇಕು. ಈ ರೀತಿಯ ಪರಿಹಾರವನ್ನ ಮೂರು ಸೋಮವಾರ ಮಾಡೋದ್ರಿಂದ ಮನೆಯು ಶುದ್ಧೀಕರಣಗೊಳ್ತದೆ ಮತ್ತು ಕೌಟುಂಬಿಕ ಶಾಂತಿಯು ದೊರೆತದೆ.
ಒಂದು ವೇಳೆ ಮನೆಯ ಯಾವುದೇ ಒಬ್ಬ ವ್ಯಕ್ತಿ ದೀರ್ಘಕಾಲದವರೆಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅಥವಾ ಆತನ ಅನಾರೋಗ್ಯಕ್ಕೆ ಎಷ್ಟೇ ಚಿಕಿತ್ಸೆಯನ್ನ ನೀಡಿದ್ರೂ ಅದರಿಂದ ಯಾವುದೇ ಪ್ರಯೋಜನವಾಗ್ತಿಲ್ಲ ಅಂತ ಅನ್ಸಿದ್ರೆ ಅಂತಹ ಸಮಯದಲ್ಲಿ ನೀವು ಸೋಮವಾರದ ದಿನ ಸ್ನಾನ ಇತ್ಯಾದಿಗಳನ್ನು ಮುಗಿಸಿ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ಮುಂದೆ ಕುಳಿತು ರಂಗೋಲಿಯನ್ನ ಅಥವಾ ಓಂ ಅಂತ ಬರೆದು ಅದರ ಮೇಲೆ ಬಿಲ್ವಪತ್ರೆ ಎಲೆಯನ್ನ ಇಡಬೇಕು. ಬಿಲ್ವಪತ್ರೆ ಎಲೆಯನ್ನ ಇಟ್ಟ ನಂತರ ಆ ಎಲೆಯ ಮೇಲೆ ಶುದ್ಧ ತುಪ್ಪದ ದೀಪವನ್ನ ಹಚ್ಚಿಡಬೇಕು. ದೀಪವನ್ನ ಹಚ್ಚಿಟ್ಟ ನಂತರ ಶಿವನಿಗೆ ಅರ್ಪಿತವಾದ ಮಹಾ ಮೃತ್ಯುಂಜಯ ಮಂತ್ರವನ್ನ ಶ್ರದ್ಧಾ ಭಕ್ತಿಯಿಂದ ಪಠಿಸಬೇಕು. ಈ ರೀತಿ ದೀಪವನ್ನ ಬೆಳಗಿ ಮಹಾ ಮೃತ್ಯುಂಜಯ ಮಂತ್ರ ಪಠಿಸೋದ್ರಿಂದ ಆರೋಗ್ಯದ ಸಮಸ್ಯೆಗಳು ಪರಿಹಾರವಾಗುವುದು. ಇದನ್ನ ಅನಾರೋಗ್ಯಕ್ಕೆ ಗುರಿಯಾದ ವ್ಯಕ್ತಿಯೇ ಪಠಿಸಬಹುದು ಅಥವಾ ಅವರ ಪರವಾಗಿ ಕುಟುಂಬದ ಯಾವುದೇ ಸದಸ್ಯರು ಕೂಡ ಪಠಿಸಬಹುದು. ಈ ರೀತಿಯಾಗಿ ಐದು ಸೋಮವಾರ ಮಾಡಬೇಕು. ಇಷ್ಟೇ ಅಲ್ಲದೆ ಶಿವನಿಗೆ ಬಿಲ್ವ ಪತ್ರೆಯನ್ನ ಯಾರು ಅರ್ಪಿಸ್ತಾರೋ ಅವರು ಜೀವನದಲ್ಲಿ ಪುಣ್ಯವನ್ನ ಪಡೆದುಕೊಳ್ತಾರೆ. ಬಿಲ್ವಪತ್ರೆಯಿಂದ ಶಿವ ಪಾರ್ವತಿಯ ಪೂಜೆಯನ್ನ ಯಾರು ಮಾಡ್ತಾರೋ ಅವರಿಗೆ ಆಧ್ಯಾತ್ಮಿಕ ಶಕ್ತಿ ಕೂಡ ದೊರೀತದೆ. ಬಿಲ್ವ ಮರವನ್ನ ಕಂಡಾಗ ಅದನ್ನ ಮುಟ್ಟಿ ನಮಸ್ಕರಿಸಿದ್ರೂ ಸಹ ಪುಣ್ಯ ಪ್ರಾಪ್ತಿಯಾಗುವುದು. ಬಿಲ್ವ ಮರಕ್ಕೆ ನಮಸ್ಕರಿಸಿದ್ರೆ ಪಾಪಗಳು ಪರಿಹಾರವಾಗ್ತದೆ ಹಾಗೂ ಮಾನಸಿಕ ಶಾಂತಿ, ಕೌಟುಂಬಿಕ ನೆಮ್ಮದಿ, ಸಂತೋಷ ಎಲ್ಲವೂ ಪ್ರಾಪ್ತವಾಗುವುದು ಮತ್ತು ಶಿವನ ಆಶೀರ್ವಾದದಿಂದ ಕಷ್ಟಗಳು ದೂರಾಗ್ತವೆ. ಧನ್ಯವಾದಗಳು.